Praise Lord. ಕರ್ತನಲ್ಲಿರುವಂಥ ನನ್ನೆಲ್ಲ ದೇವರ ಮಕ್ಕಳೇ, ನಿಮ್ಮೆಲ್ಲರಿಗೂ ನಾನು ಯೇಸುವಿನ ನಾಮದಲ್ಲಿ ವಂದಿಸುವನಾಗಿದ್ದೇನೆ. ಇಮ್ಮಾನುವೇಲ್ ಪ್ರಾರ್ಥನಾ ಸಭೆ ದಿನಗಳಲ್ಲಿ 6 ವರ್ಷಗಳು ದೇವರು ಅದ್ಭುತವಾಗಿ ಉತ್ತಮವಾದ ರೀತಿಗಳಲ್ಲಿ ದೇವರು ನಮ್ಮನ್ನು ನಡೆಸಿ ಬಂದಿದ್ದಾರೆ. ಹಾಗೆ ಮಾತ್ರವಲ್ಲ, ನಮ್ಮ ಸಭೆಯ ಮಕ್ಕಳು ಕೂಡ ಉತ್ತಮವಾದ ರೀತಿಗಳಲ್ಲಿ ದೇವರು ನಡೆಸುತ್ತಾ ಕಾದು ಕಾಪಾಡುತ್ತಾ ಬಂದಿದ್ದಾರೆ. ದೇವರಿಗೆ ನಾನು ಸ್ತೋತ್ರ ಮಾಡ್ತೇನೆ. ನಿಮ್ಮೆಲ್ಲರ ಪ್ರಾರ್ಥನೆ, ನಿಮ್ಮೆಲ್ಲರ ಸಹಕಾರ ಹೀಗೆ ಇರಲಿ. ಈ ಸೇವೆಯ ಜರ್ನಿನಲ್ಲಿ ಕೆಲವೊಂದು ಅನುಭವಗಳನ್ನು ನಾನು ನಿಮ್ಮ ಮುಂದೆ ಹಂಚಿಕೊಳ್ಳೋದಕ್ಕಾಗಿ ಇಷ್ಟಪಡ್ತೇನೆ. ಒಬ್ಬ ಸೇವಕನ ಜೀವನಗಳಲ್ಲಿ ತುಂಬ ಪ್ರಾಮುಖ್ಯತೆ ಯೇಸು ಸ್ವಾಮಿ. ಅನೇಕ ನಮ್ಮಲ್ಲಿ ಇವತ್ತು ಈ ಲೋಕದಲ್ಲಿರುವಂಥ ಕೆಲವರನ್ನು ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ. ನಿಮಗೆ ಸಹಾಯ ಮಾಡ್ತೇನೆ ಅಂತ ಬರ್ತಾರೆ, ಆಮೇಲೆ ನಿಮ್ಮನ್ನು ಕೈ ಬಿಡ್ತಾರೆ. ಕೆಲವೊಂದು ವಿಶ್ವಾಸಿಗಳು ಕೂಡ ನಿಮ್ಮ ಜೊತೆಯಲ್ಲಿ ಇರಬೇಕೆಂಬುದಾಗಿ ಇಷ್ಟಪಡ್ತಾರೆ, ಆಮೇಲೆ ಕೈ ಬಿಡ್ತಾರೆ. ನಿಮ್ಮನ್ನು ಅಪಹಾಸ್ಯ ಮಾಡುವಂಥ ಕೆಲವರನ್ನು ನಾನು ಕಾಣ್ತೀನಿ. ಎಲ್ಲರನ್ನ ಹೇಳೋದಕ್ಕೆ ಇಷ್ಟಪಡೋದಿಲ್ಲ ಕೆಲವರು, ಬಟ್ ಅದು ತುಂಬ ಅನುಭವಗಳಾಗಿದ್ದೇನೆ. ಮಾತ್ರವಲ್ಲ, ಈ ಲೋಕದಲ್ಲಿ ಅನೇಕ ಆದು ಓದುಗಳ ನೋವುಗಳು ಇದ್ದರು, ಆದರೆ ಅದರ ಮಧ್ಯದಲ್ಲಿ ನಮ್ಮ ನಡುವೆ ಇರುವ ಆತನು ಯೇಸು ಸ್ವಾಮಿ ಮಾತ್ರ. ಈ ಲೋಕದಲ್ಲಿ ಕೆಲವರು ನಿಮ್ಮನ್ನು ಅಪಹಾಸ್ಯ ಮಾಡಬಹುದು, ನಿಮ್ಮನ್ನು ತಳ್ಳಿ ಬಿಡಬಹುದು, ನಿಮ್ಮನ್ನು ಅನೇಕ ರೀತಿಗಳಲ್ಲಿ ನಿಮ್ಮನ್ನು ಕೆಟ್ಟದಾಗಿ ಬಯಸಬಹುದು. ಆದರೆ ಯೇಸು ಸ್ವಾಮಿ ಯಾವತ್ತೂ ನಿಮ್ಮನ್ನು ಕೆಟ್ಟದಾಗಿ ಬಯಸುವುದಿಲ್ಲ. ಪ್ರೀತಿಯ ದೇವರ ಮಕ್ಕಳೇ, ನಮ್ಮ ಜೀವಿತ, ನಮ್ಮ ಪ್ರಾರ್ಥನೆ, ನಮ್ಮ ಮಿನಿಸ್ಟ್ರಿ ಕರ್ತನಿಗಾಗಿಯೇ ಇರಬೇಕು. ಆತನ ಮುಂದೆನೇ ನಾವು ತಲೆಬಾಗಿ ನಾವು ಜೀವಿಸಬೇಕು. ಆಗ ಮಾತ್ರ ದೇವರು ನಮ್ಮಲ್ಲಿ ಕಾರ್ಯ ಮಾಡುವನಾಗಿರ್ತಾರೆ. ಇವತ್ತು ಈ ಲೋಕದಲ್ಲಿ ಅನೇಕ ರೀತಿಗಳಲ್ಲಿ ವೇದನೆ ಪಡುವಂಥ ಅನೇಕ ಜನರು ಇರ್ತಾರೆ. ಆದರೆ ನಾವು ಆ ರೀತಿ ಆಗಬಾರ್ದು. ನಾವು ಅಂತ್ಯವರಾಗದೆ ಎಡಬಿಡದೆ ಪ್ರಾರ್ಥನೆ ಮಾಡುವಂಥ ವ್ಯಕ್ತಿಗಳಾಗುವ, ಕಷ್ಟಗಳಲ್ಲಿ, ಕಣ್ಣೀರುಗಳಲ್ಲಿ, ದುಃಖದಲ್ಲಿ, ವೇದನೆಗಳಲ್ಲಿ ಇರುವವರಿಗೆ ನಾವು ಪ್ರಾರ್ಥನೆ ಮಾಡುವರಾಗಿರುವ, ಎಷ್ಟೇ ಅಪಮಾನಗಳು ಬರಬಹುದು, ಎಷ್ಟು ಹಿಂಸೆಗಳು ಬರಬಹುದು, ಅದನ್ನು ಎಲ್ಲವನ್ನ ಸಹಿಸಿಕೊಂಡು ನಿಂತು ಜಯವನ್ನು ಕಾಣುವ ದೇವರು ದೊಡ್ಡ ಜಯವನ್ನು ಕೊಡುವನಾಗಿದ್ದಾರೆ. ದೇವರ ಮಕ್ಕಳೇ, ಅನೇಕ ಒಂದು ಸೇವೆ ಅನ್ನುವಾಗ ಅನೇಕ ಥರದ ಹೋರಾಟಗಳು ಬರಬಹುದು. ಆದರೆ ಅದರಲ್ಲಿ ಜಯಶಾಲಿಯಾಗಿ ನಾವು ನಿಂತುಕೊಂಡು ಗಟ್ಟಿಯಾಗಿ ನಾವು ಪ್ರಾರ್ಥಿಸುವಾಗ ದೇವರು ಸಹಾಯ ಮಾಡುವರಾಗಿದ್ದಾರೆ. ಕೆಲವೊಂದು ಸಹಾಯಕರು ನಮಗೆ ಅಗತ್ಯವಿದೆ, ಆದರೆ ದೇವರು ಎಲ್ಲದಕ್ಕಿಂತ ಸಹಾಯ ಮಾಡುವ ಶಕ್ತನಾಗಿದ್ದಾರೆ. ಅವರ ಮೂಲಕವಾಗಿ ದೇವರು ಕಾರ್ಯ ಮಾಡುವರಾಗಿದ್ದಾರೆ. ಯಾರನ್ನ ನಾವು ಅಪಹಾಸ್ಯ ಮಾಡಕ್ಕೆ ಹೋಗಬಾರ್ದು ಪ್ರೀತಿ ದೇವರ ಮಕ್ಕಳೇ. ಯಾಕೆಂದರೆ ಕೆಲವೊಂದು ಸಿಚುವೇಶನ್ಗಳನ್ನು ನಮ್ಮನ್ನು ಆ ರೀತಿ ಸಂದರ್ಭಕ್ಕೆ ತಗೊಂಡು ಬರ್ತದೆ. ಬಟ್ ಆ ಸಂದರ್ಭಗಳಲ್ಲಿ ನಮ್ಮ ಯೇಸು ಕೈ ಬಿಡುವವನಲ್ಲ. ನಮ್ಮ ದೇವರು ನಮ್ಮನ್ನು ಕೈ ಬಿಡದೆ ತೊರೆಯದೆ ನಮ್ಮನ್ನು ನಡೆಸಿಕೊಂಡು ಹೋಗುವರಾಗಿದ್ದಾರೆ. ಯಾಕೆ ಯಾರು ಕೂಡ ನನ್ನ ಪ್ರೀತಿ ದೇವರ ಮಕ್ಕಳೇ, ನಾವು ಕುಂದು ಹೋಗ್ಬೇಡ್ರಿ, ಬಿದ್ದು ಹೋಗ್ಬೇಡ್ರಿ. ದೇವರು ಉತ್ತಮವಾದ ರೀತಿಗಳಲ್ಲಿ ನಡೆಸುವನಾಗಿದ್ದಾನೆ. ನನ್ನ ಸೇವೆಯ ಜರ್ನಿಯ ಅನುಭವಗಳಲ್ಲಿ ಹೀಗಿತ್ತು, ಆದರೆ ಮುಂದೆ ಕೂಡ ದೇವರು ನಡೆಸಲೆಂಬುದಾಗಿ ನೀವು ಪ್ರಾರ್ಥನೆ ಮಾಡಿಕೊಳ್ಳ್ರಿ. ಅನೇಕ ಜನರು ಸಹಾಯ ಮಾಡಿದ್ದೀರಿ. ನಿಮ್ಮೆಲ್ಲರಿಗೂ ಕೂಡ ನಾನು ಹೃದಯಪೂರ್ವಕ